ಈ ದೀಪವನ್ನು ಕಾರ್ತಿಕ ಸೋಮವಾರದಂದು ಹಚ್ಚೋದ್ರಿಂದ ಅದರ ಫಲಪ್ರದ ತುಂಬ ಜಾಸ್ತಿಯಾಗಿರುತ್ತದೆ. ಈ ದೀಪ ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿ ಸಮೃದ್ಧಿ, ಮನಃಶಾಂತಿ, ಜೊತೆಗೆ ಮಕ್ಕಳ ಅಭಿವೃದ್ಧಿ, ಮಕ್ಕಳು ಏನಾದರೂ ಬೇಡ್ಕೊಂಡಿದ್ರೆ ಅದು ನೀವೇನಾದರೂ ನಿಮ್ಮ ಆಸೆಯನ್ನು ವ್ಯಕ್ತಪಡಿಸಿದ್ರೆ ಅದು ಕೂಡ ಇಲ್ಲಿ ನೆರವೇರುತ್ತೆ. ಇದನ್ನು ಕಾರ್ತಿಕ ಮಾಸದಂದು ಹಚ್ಚೋದ್ರಿಂದ ನಮಗೆ ಎಲ್ಲ ರೀತಿಯಿಂದನೂ ಕೂಡ ನೆಮ್ಮದಿಯಾಗಿರುತ್ತದೆ. Welcome to the Knowledge Kitchen with Paru. ಬನ್ನಿ, ಇವತ್ತು ನಾವು ಕಾರ್ತಿಕ ಮಾಸದಂದು ಹಚ್ಚುವಂಥ ವಿಶೇಷ ದೀಪದ ಬಗ್ಗೆ ತಿಳಿದುಕೊಳ್ಳೋಣ. ಅದೇ ಈ 365 ದೀಪದ ಬತ್ತಿ. ಇದರಲ್ಲಿ 365 ಬತ್ತಿಯಿಂದ ಒಂದು ದೀಪವನ್ನು ರೆಡಿ ಮಾಡಿ ಇಟ್ಟಿರ್ತಾರೆ. ಇದರಿಂದ ನಾವು ದೀಪವನ್ನು ಹಚ್ಚೋದ್ರಿಂದ ನಾವು ಯಾವತ್ತಾದರೂ ಒಂದು ದಿವಸ ಈ 365 ದಿನಗಳಲ್ಲಿ ದೀಪ ಹಚ್ಚೋದನ್ನು ಮಿಸ್ ಮಾಡಿದ್ರೆ ಈಗ ಒಂದೇ ಸರ್ತಿ 365 ದೀಪವನ್ನು ಬೆಳಗೋದ್ರಿಂದ ಅದನ್ನು ನಾವು ಸರಿಪಡಿಸ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ನೀವೇನಾದರೂ ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ಕೂಡ ನಾವು ಈ 365 ದೀಪವನ್ನು ಕಾರ್ತಿಕ ಮಾಸದಂದು ಬೆಳಗಬಹುದು. ಈ ದೀಪವನ್ನು ವಿಶೇಷವಾಗಿ ನಾವು ಮನೆಯಿಂದ ಹೊರಗಡೆ ತುಳಸಿ ಕಟ್ಟಿ ಹತ್ರ ಬೆಳಗ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆ ಹತ್ರ ಇರೋ ಶಿವನ ದೇವಸ್ಥಾನದಲ್ಲಿ ವಿಶೇಷವಾಗಿ ಶಿವನಿಗೆ ಈ ದೀಪವನ್ನು ಬೆಳಗೋದ್ರಿಂದ ನಮ್ಮ ಸಂಕಲ್ಪ ನೆರವೇರುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆ ಹತ್ರ ಇರೋ ಯಾವ ದೇವಸ್ಥಾನದಲ್ಲೂ ಕೂಡ ನಾವು ಬೆಳಗ್ಬೋದು. ಈಗ ಈ ದೀಪವನ್ನು ನಾವು ಅಲಂಕಾರ ಮಾಡಿ, ಅಂದರೆ ಅರಿಶಿನ ಕುಂಕುಮದಿಂದ ನಾವು ಪೂಜೆ ಮಾಡಿ ಇದರಲ್ಲಿ ತುಪ್ಪದ ದೀಪ ಜೊತೆಗೆ ನಾವು ಎಳ್ಳಿನ ದೀಪನೂ ಕೂಡ ಬೆಳಗ್ತೀವಿ. ನಾನಿಲ್ಲಿ ಎಳ್ಳಿನ ದೀಪವನ್ನು ತೆಗೆದುಕೊಂಡಿದ್ದೆ. ಈ ದೀಪಕ್ಕೆ ನಾನು ಎಳ್ಳೆಣ್ಣೆಯನ್ನು ಬಳಸ್ಕೊತಾ ಇದ್ದೀನಿ. ಈ ದೀಪವನ್ನು ಒಂದು ತಟ್ಟೆ ತಗೊಂಡು ಅದಕ್ಕೆ ಅಕ್ಕಿ ಹಾಕಿ ಎರಡು ಬೆಲ್ಲದ ಚಿಟ್ಕೊಂಡು ಹೂಗಳಿಂದ ಅಲಂಕೃತ ಮಾಡಿಕೊಂಡು ನಾವು ಈ ದೀಪವನ್ನು ಮನೆಯಿಂದ ಹೊರಗಡೆ ತುಳಸಿ ಕಟ್ಟೆ ಹತ್ತಿರ ನಾವು ಈ ದೀಪನ ಬೆಳಗ್ತೀವಿ. ವಿಶೇಷವಾಗಿ ಕಾರ್ತಿಕ ಸೋಮವಾರದಂದು ನಾವು ಈ ದೀಪವನ್ನು ಬೆಳಗ್ತೀವಿ. ಈ ದೀಪವನ್ನು ಎಲ್ಲರೂ ನಿಮ್ಮ ಮನೆಯಲ್ಲೂ ಕೂಡ ಬೆಳಗಿಸಿ. ಈ ದೀಪವನ್ನು ಬೆಳಗೋದ್ರಿಂದ ನಮಗೆ ಮನೆಯಲ್ಲಿ ಶಾಂತಿ ಸಮೃದ್ಧಿ ಇರುತ್ತದೆ. ಎಲ್ಲರೂ ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ಈ ಬರೋ ಕಾರ್ತಿಕ ಸೋಮವಾರದಂದು ಈ ದೀಪವನ್ನು ಬೆಳಗಿಸಿ.